ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಅರಳಿಕೊಪ್ಪ ಗ್ರಾಮದಲ್ಲಿ ಇಂದು 40ನೇ ವರ್ಷದ ಅರಳಿಕೊಪ್ಪ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ನಡೆಯಿತು. ಅದೇ ರೀತಿ ಈ ಸಂದರ್ಭದಲ್ಲಿ ವಾಲಿಬಾಲ್ ಹಾಗೂ ಹಗ್ಗ ಜಗ್ಗಾಟ, ಮ್ಯೂಸಿಕಲ್ ಚೇರ್ ಹಲವಾರು ಕಾರ್ಯಕ್ರಮವು ನಡೆಯಿತು. ಅದೇ ರೀತಿ ಮಲೆನಾಡಿನ ಸಮಾಜ ಸೇವಕರಾದ, ಬಡವರ ಬಂಧು, ಜನಪ್ರಿಯ ನಾಯಕರಾದ ಕ್ಲಿಫರ್ಡ್ ಲಾರೆನ್ಸ್ ಸಿಕ್ವೇರರವರು ಬರುವಂತಹ ಭಕ್ತಾದಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಗ್ರಾಮದಲ್ಲಿ ನಿರಂತರವಾಗಿ ನೀವು ವಿಗ್ರಹದಾನಿಗಳಾಗಿ ಇಲ್ಲಿ ಗುರುತಿಸ್ಕೊಂಡಿದ್ದೀರಿ. ಎಷ್ಟು ವರ್ಷಗಳಿಂದ ನೀವು ವಿಗ್ರಹದಾನಿಯಾಗಿ ನೀವು ಇಲ್ಲಿ ಮುಂದುವರಿತಿದ್ದೀರಾ ಸರ್?
ಇಲ್ಲಿ ನಾವು ನಮ್ಮ ಎಜುಕೇಷನ್ ಮುಗಿಸಿ ನಾನು ಉದ್ಯಮಿಯಾಗಿ ಶುರು ಮಾಡಿದಲ್ಲಿಂದ ಬೆಂಗಳೂರಲ್ಲಿ, ಅಲ್ಲಿಂದ ನನ್ನ ಕೈಯಲ್ಲಾದಂತಹ ಅತ್ಯುತ್ತಮವಾದ ಸೇವೆಗಳನ್ನು ಗಣೇಶೋತ್ಸವದಲ್ಲಿರ್ಬೋದು, ನಮ್ಮ ಸುತ್ತಮುತ್ತಲಿನ ನಮ್ಮ ದೇವಸ್ಥಾನಗಳ ಒಂದು ಜೀರ್ಣೋದ್ಧಾರದಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ನನ್ನ ಸಹಾಯ ಹಸ್ತ ಇದ್ದೇ ಇರುತ್ತೆ. ಅದೇ ರೀತಿ ದೇವರ ಕೃಪೆನಲ್ಲೂ ನನಗೆ ಒಳ್ಳೆಯ ಒಂದು ಪ್ರತಿ ವರ್ಷ ನಾನು ಒಂದು ಮುನ್ಹೆಜ್ಜೆ ನೀಡ್ತಾ ತುಂಬ ವರ್ಷಗಳಿಂದ ಅದನ್ನು ನಾವು ಯಾವತ್ತು ಇಷ್ಟು ವರ್ಷ ಅಂತ ನಾನು ಬೆರಳೆಣಿಕೆ ಮಾಡೋದು ಕಷ್ಟ. ಪ್ರತಿ ವರ್ಷಗಳಿಂದ ಎಲ್ಲರ ಸಹಕಾರದಿಂದ, ಗುರು ಹಿರಿಯರ ಒಂದು ಆಶೀರ್ವಾದದಿಂದ ನಾನು ಮೂರ್ತಿಗಳನ್ನು ಕೊಡ್ತಾ ಇದ್ದೀನಿ. ಅದು ಅತ್ಯದ್ಭುತವಾಗಿ ಈ ಸರಿ 40ನೇ ವರ್ಷವಾಗಿ ವಿಜೃಂಭಣೆಯಿಂದ ನಡೀತಿದೆ. ನಮ್ಮ ಹಿರಿಯರೆಲ್ಲ ನಡೆಸ್ಕೊಂಡ್ಬಂದಂಥ ಒಂದು ಸಂಪ್ರದಾಯ, ಸಂಸ್ಕೃತಿ, ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಅದು ಅಲ್ಲದೆ ಈ ಸರಿ ಇರುವಂಥ ಒಂದು ಕಮಿಟಿಗಳು ಒಂದು ಅತ್ಯುತ್ತಮ ಒಂದು ಡೇ ಆ್ಯಂಡ್ ನೈಟ್ ಅವರು ಕೆಲಸ ಮಾಡಿ, ಅದು ಸ್ವಂತ ಮನೆಯ ಕೆಲಸಗಳಿಗಿನ್ನ ಅತಿ ಹೆಚ್ಚಿನ ಶ್ರದ್ಧೆಯಿಂದ ಈ ಗ್ರಾಮಸ್ಥರು ನಮ್ಮ ಅಡಿಗೆಬೈಲು ಗ್ರಾಮದಲ್ಲಿ ಇರುವಂಥ ಅರಳಿಕೊಪ್ಪ ಕೈಮರದಲ್ಲಿರುವಂಥ ಸಭಾ ಗಣಪತಿಯ ಒಂದು ಸೇವಾ ಸಮಿತಿಯವರು ನಡೆಸ್ಕೊಂಡು ಬರ್ತಿದ್ದಾರೆ. ಇದಕ್ಕೆ ನನ್ನ ಒಂದು ಮನಸ್ಪೂರ್ವಕವಾದ ಒಂದು ಇಚ್ಛಾನುಸಾರವಾಗಿ ನಾನು ಅವರಿಗೆ ಕೃತಜ್ಞತೆ ಹೇಳ್ತಾ, ಇನ್ನೂ ಅತಿ ಹೆಚ್ಚು ನಾನಿಲ್ಲಿ ನಾವು ದುಡಿಯೋದರ ಒಂದು ಭಾಗವಾಗಿ ನಾವು ಒಂದು ಗಣೇಶೋತ್ಸವವನ್ನು ಮಾಡೋಕ್ಕೆ ಮುಂದಿನ ದಿನಗಳಲ್ಲೂ ನನಗೆ ಶ್ರೀ ಮಹಾಗಣಪತಿ ನನಗೆ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ, ಇನ್ನೂ ಒಂದು ಅತಿ ಹೆಚ್ಚಿನ ಸೇವೆ ಮಾಡಲು ನಾನು ರೆಡಿ ಇದ್ದೀನಿ. ಅದರ ಉದ್ದೇಶ ಏನಂದರೆ, ಇಲ್ಲಿ ನಡೆಯುವಂಥ ಒಂದು ಉತ್ಸಾಹಭರಿತವಾದ ಒಂದು ಒಗ್ಗಟ್ಟಿನ ಗಣೇಶೋತ್ಸವನೇ ನನಗೆ ಇದಕ್ಕೆಲ್ಲ ಉತ್ಸಾಹ ನೀಡ್ತಾ ಇದೆ ಅಂತ ಹೇಳಲು ಇಚ್ಛಿಸ್ತೀನಿ.
ನಮಗೆ ಮಾಹಿತಿ ಬಂದ ರೀತಿಯಲ್ಲಿ ನೀವು ಬಹಳಷ್ಟು ಸಮಾಜ ಸೇವಾ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂತೇಳಿ ನಮಗೆ ತಿಳಿದು ಬಂದಿದೆ. ಯಾವ್ಯಾವ ರೀತಿಯಲ್ಲಿ ಸಮಾಜ ಸೇವೆ ಕಾರ್ಯನ ನೀವು ಮಾಡ್ಕೊಂಡು ಬಂದಿದ್ದೀರಾ ಸರ್? ಎಷ್ಟೇ ಇಸ್ವಿಯಲ್ಲಿ ನಿಮಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಸಮಾಜ ಸೇವೆ ಕಾರ್ಯ ಮಾಡಬೇಕು ಅಂತ ಯಾರು ನಿಮಗೆ ಹುಮ್ಮಸ್ಸು ಕೊಟ್ಟಿರ ಸರ್?
ಇದನ್ನು ನೀವು ತುಂಬ ಒಳ್ಳೆಯ ಪ್ರಶ್ನೆ ನನಗೆ ಕೇಳಿದ್ರಿ. ನಾವು ಅವತ್ತಿಂದ ಗ್ರಾಮ ಪಂಚಾಯತಿ, ಗ್ರಾಮ ಇದನ್ನೆಲ್ಲ ಆಳ್ವಿಕೆ ಮಾಡಿದಂಥ ಒಂದು ಕುಟುಂಬ ನಮ್ಮದು. ಸರಗಳಲ್ಲೇ ರಾಮಣ್ಣನ ಹಾಕಿರುವಂಥ ನಮ್ಮ ಅಜ್ಜ, ನಮ್ಮ ತಾಯಿಯ ಅಪ್ಪ, ಅವರಿಂದ ಬಳುವಳಿಯಾಗಿ ಬಂದಿದೆ. ಒಂದು ಕೋದಂಡರಾಮಸ್ವಾಮಿ ದೇವಸ್ಥಾನ ಇದೆ, ಅದನ್ನು ನಡೆಸಿದಂಥ ಒಂದು ಕುಟುಂಬ. ಅವರ ಒಂದು ಮಾರ್ಗದರ್ಶನದಲ್ಲೇ ಮುಂದೆ ಬರ್ತಾ ಇದ್ವಿ. ಎಲ್ಲೋದ್ರೂ ಕಾಲೇಜ್ ಡೇಸ್ಗಳಲ್ಲೂ ನಾವು ಮುಂದೆನೇ ಇದ್ವಿ, ಸ್ಕೂಲ್ ಡೇಸ್ಗಳಲ್ಲೂ ಮುಂದೆನೇ ಇದ್ವಿ. ಇವತ್ತು ಬಿಸ್ನೆಸ್ ಮಾಡುವ ಜಾಗದಲ್ಲೂ ಸಹ ನಾವು ಆ ಏರಿಯಾದಲ್ಲಿ ನಾವು ಅಲ್ಲೇ ಹುಟ್ಟಿ ಬೆಳೆದಿದ್ದೀವೇನೋ ಅನ್ನೋ ರೀತಿಯಲ್ಲಿ ಬೆಂಗಳೂರಿನ ಒಂದು JP ನಗರದಲ್ಲಿರೋಂಥ ಒಂದು ಮಹಾಲಕ್ಷ್ಮಿ ದೇವಸ್ಥಾನನ ನಿರ್ಮಾಣ ಮಾಡಿ ಅದರದ ಪ್ರತಿಯೊಂದು ಪೂಜಾ ಕಾರ್ಯಗಳಲ್ಲಿ ಅಲ್ಲಿ ಬೆಳ್ಳಿಯ ಮೂರ್ತಿಗಳನ್ನು ಮಾಡೋದರಲ್ಲಿ ಸಹ ನನ್ನ ಒಂದು ಸಹಾಯ ಹಸ್ತ ದೊಡ್ಡದಿದೆ. ಅದಲ್ಲದೆ ನಮ್ಮ ಭೂತೇಶ್ವರ ಸ್ವಾಮಿ ದೇವಸ್ಥಾನ ತುಪ್ಪೂರಿನಲ್ಲಿ ನಾನೊಂದು ನವಗ್ರಹ ದೇವಸ್ಥಾನವನ್ನು ನಾನೇ ನಿರ್ಮಿಸಿ ಸ್ವಂತ ಖರ್ಚಿನಲ್ಲಿ ಅದನ್ನು ದೇವಸ್ಥಾನಕ್ಕೆ ಅರ್ಪಿಸಿದ್ದೀನಿ. ಇವತ್ತು ಆ ದೇವಸ್ಥಾನದಲ್ಲಿ ನನಗೆ ನನ್ನ ಅಲ್ಲಿ ನಮ್ಮ ಭೂತೇಶ್ವರ ಸ್ವಾಮಿ ಆಶೀರ್ವಾದ ಎಷ್ಟರ ಮಟ್ಟಿಗೆ ಇದೆ ಅಂದರೆ, ನನ್ನ ಒಂದು ನನಗೆ ಯಾವ ಕಷ್ಟಗಳನ್ನು ನನ್ನನ್ನು ಯೋಚನೆ ಮಾಡದ ರೀತಿಯಲ್ಲಿ ನನ್ನ ದೇವರು ನನ್ನನ್ನು ನಡೆಸ್ಕೊಂಡು ಬರ್ತಾಯಿದೆ. ಇದೆಲ್ಲ ನನಗೆ ಪ್ರತಿಯೊಂದೂ ಮುಂದೆ ಮುಂದೆ ಮಾಡ್ಕೊಂಡು ಹೋಗೋಂಥ ಒಂದು ಹೆಜ್ಜೆಗೆ ಅನುಕೂಲ ಆಗ್ತದೆ. ಅದು ಅಲ್ಲದೆ ತಂದೆ ತಾಯಿ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ನನಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನೋಡ್ಕೋತಿದ್ದೀನಿ. ನನ್ನ ಗ್ರಾಮಸ್ಥರಿಗೂ ಪ್ರತಿಯೊಬ್ಬರಿಗೂ ಗ್ರಾಮದಲ್ಲಿ ಬೆಳೆಯುವಂಥವ್ರಿಗೆ ಹೇಳ್ತೀನಿ, ತಂದೆ ತಾಯಿ ಆಶೀರ್ವಾದ ತಗೊಳ್ಳಿ, ತಂದೆ ತಾಯಿಯ ಜೀವನವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಅದು ನಮ್ಗೆ ಗೊತ್ತಿಲ್ಲದೇ ನಮ್ಮನ್ನೊಂದು ಹೆಜ್ಜೆ ಮುಂದೆ ಬರುತ್ತೆ ಅನ್ನೋದು. ಈ ಸಂದರ್ಭದಲ್ಲಿ ಅತಿ ಅತಿ ಒತ್ತಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ, ಕುಟುಂಬಸ್ಥರಿಗಿರ್ಬೋದು, ನನ್ನ ಗ್ರಾಮಸ್ಥರಿಗಿರ್ಬೋದು, ನಮ್ಮ ಪರಿವಾರದೆಲ್ಲರಿಗೂ ನಾವು ಹಿರಿಯರಿಗೆ ಗೌರವ ಕೊಡೋಣ, ದೇವರುಗಳಿಗೆ ಪೂಜೆ ಮಾಡೋಣ. ನಮ್ಮಲ್ಲಿ ದುಡ್ದಿರೋಂಥ ಒಂದಿಷ್ಟು ಸತ್ತನ್ನು ನಾವು ದೇವರಿಗೋಸ್ಕರ ಸಮರ್ಪಣೆ ಮಾಡಿದ್ರೆ ಖಂಡಿತ ನಮ್ಮಲ್ಲಿ ಯಶಸ್ಸು ಸಿಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಕೊನೆಯದಾಗಿ ಏನಂದ್ರೆ ಇಲ್ಲಿನ ಗ್ರಾಮಸ್ಥರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಅದೇ ನೀವು ಕೇಳಿದಂಥ ಪ್ರಶ್ನೆಗೆ ಗ್ರಾಮಸ್ಥರಿಗೆ ಒಗ್ಗಟ್ಟಿರಲಿ, ರಾಜಕೀಯವನ್ನು ಗಣಪತಿ ಮಹೋತ್ಸವದಲ್ಲಿ ರಾಜಕೀಯವನ್ನು ಮುಂದೆ ತರಬೇಡಿ. ಯಾವುದೇ ಕಾರಣಕ್ಕೂ ರಾಜಕೀಯವಾಗಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀವು ನೋಡಬೇಡಿ. ಇದು ನಮ್ಮ ಗ್ರಾಮಸ್ಥರಿಗೆ ಹೇಳಬೇಕಾಗಿದ್ದಂಥ ಮನದಾಳದ ಮಾತು. ನಾನು ತುಂಬ ಅವಕಾಶಗಳು ಸಿಕ್ಕಿದಾಗೆಲ್ಲ ಇದೇ ಮಾತು ಹೇಳ್ತಾ ಇರ್ತೀನಿ. ಯಾವುದೇ ಕಾರಣಕ್ಕೂ ಪಂಗಡಗಳು, ಗ್ರೂಪ್ಗಳು ಈ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತರಬೇಡಿ. ಇದೊಂದು ಈ ಧಾರ್ಮಿಕ ಕಾರ್ಯಕ್ರಮಗಳು, ಧಾರ್ಮಿಕ ಆಚರಣೆಗಳು, ಸಂಸ್ಕೃತಿಗಳು, ಸಾಂಸ್ಕೃತಿಕ ಆಚರಣೆಗಳು ಮುಂದಿನ ಪೀಳಿಗೆಗೆ ನಾವು ಮುಂದಿನ ಪೀಳಿಗೆ ಕೊಡೋಂಥ ಒಂದು ಆಸ್ತಿ ಇದು. ಈ ಆಸ್ತಿನ ನಾವು ಇಲ್ಲಿ ಒಡೆದ್ರೆ ಮುಂದಿನ ಪೀಳಿಗೆಗೆ ನಾವು ಶೂನ್ಯರಾಗಿರ್ತೀವಿ. ಅವರಿಗೆ ಯಾವುದೇ ಒಂದು ಒಂದು ಬೇಸಿರೋದಿಲ್ಲ, ಅವ್ರು ಏನು ಮಾಡೋದಕ್ಕೂ. ಅದು ನನ್ನ ಸ್ವ ಇಚ್ಛೆ. ನಾವು ಮುಂದಿನ ಪೀಳಿಗೆಗೆ ಏನಾದರೂ ಕೊಡಬೇಕು ಅಂತಿದ್ರೆ ಈ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ಹಿರಿಯರು ಏನು ಮಾಡಿದರೂ ಅದನ್ನು ನಾವು ಯಥಾವತ್ತಾಗಿ ಮಾಡಿ ನಾವು ಮುಂದಿನ ಪೀಳಿಗೆಗೆ ನಾವೆಲ್ಲರೂ ಸೇರಿ ಕೊಡಬೇಕನ್ನೋದು ನಮ್ಮ ಗ್ರಾಮಸ್ಥರಲ್ಲಿ ನಾನು ಕೇಳುವ ಕಳಕಳಿಯಾದ ಒಂದು ಮನವಿ.
ಸಂದರ್ಭದಲ್ಲಿ.
ಈಗಿನ ಮಕ್ಕಳಿಗೆ ನಾವು ಪ್ರತಿಯೊಬ್ಬರು ಎಲ್ಲರೂ ಒಂದೇ ನಾವು ಅವ್ರಿಗೆ ಹೇಳ್ತಾ ಇರ್ತೀವಿ, ನೀವು ಓದಬೇಕು, ಬೆಳಿಬೇಕು, IAS, KAS, IPS ಆಗಬೇಕು, ಡಾಕ್ಟರ್ಸ್ ಆಗಬೇಕು ಅಂತ. ಅದ್ರ ಜೊತೆ ಜೊತೆಗೆ ನಿಮ್ಮ ಹೆತ್ತವರು, ಸಂಬಂಧಿಕರು, ಸಮಾಜ, ನಮ್ಮ ಗ್ರಾಮದಲ್ಲಿರೋಂಥ ಹಿರೀಕರು, ನಮ್ಮಲ್ಲಿ ಅಸಕ್ತರು, ಆಶ್ರಯ ಇಲ್ಲದಂಥವ್ರು, ಅವ್ರನ್ನೆಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡಿ ಮುನ್ನಡೀರಿ. ಆ ಅದೊಂದು ಮಾರ ನೀವು ಒಂದು ಬಳಸ್ಕೊಂಡು ಹೋದರೆ ಮತ್ತೆ ನಮ್ಮ ಸಮಾಜ ಎಲ್ಲೋ ಒಂದು ಕಡೆ ವಿಮುಖವಾಗಿ ಹೋಗ್ತಾ ಇರೋಂಥ ಸಮಾಜ ಸುಮುಖವಾಗಿ ಒಂದು ಕಡೆಗೆ ಬರುತ್ತೆ ಅನ್ನೋದು ಈಗಿನ ಮಕ್ಕಳಲ್ಲಿ ನಾನು ಹೇಳಬೇಕಾಗಿರೋಂಥ ಒಂದು ದೊಡ್ಡ ಮಾತು. ನಮ್ಮ ನಮ್ಮ ಸಮಾಜಕ್ಕೋಸ್ಕರ ನಾವೇನು ಕೊಟ್ಟಿದ್ದೀವಿ ಅನ್ನೋ, ನಮಗೆ ಸಮಾಜ ಏನು ಕೊಡುತ್ತೆ ಅನ್ನೋಕ್ಕಿಂತ ಸಮಾಜಕ್ಕೋಸ್ಕರ ನಾವೇನು ಕೊಡ್ತಿದ್ದೀವಿ ಅನ್ನೋದನ್ನೇ ನಾವು ಅದು ಯೋಚನೆ ಮಾಡಿ ಹೆಜ್ಜೆ ಇಟ್ಟರೆ ಈಗಿನ ಮಕ್ಕಳಲ್ಲಿ ಬೇಕಾಗಿರೋದು ಸಮಾಜಮುಖಿ ಗುಣಗಳು ಬೇಕು, ಅದು ಬೆಳೆಸ್ಕೊಳ್ಳಿ ಅಂತ. ಅನಂತ್ ಎಸ್ ಅಂತ, ಹನೀಕ್ಷಾ ವೆಂಚರ್ಸ್ ಅಂತ ಬೆಂಗಳೂರಿನಲ್ಲಿ ಸಂಸ್ಥೆ ನಡೆಸ್ತಾ ಇದ್ದೀನಿ. ಫಸ್ಟ್ ಕಾಫಿ ಹಾಗೂ ನಮ್ಮನೆ ಫುಡ್ ಪ್ರಾಡಕ್ಟ್ಸ್ ಅಂತ ಬೆಂಗಳೂರಿನಲ್ಲಿ ಒಂದು ಕಂಪ್ನಿ ನಡೆಸ್ತಾ ಇದ್ದೀನಿ. ದೇವರ ಇಚ್ಛೆ ಹಾಗೂ ಗ್ರಾಮಸ್ಥರ ಆಶೀರ್ವಾದದಿಂದ ಇವತ್ತು ಒಂದು ಸುಸೂತ್ರವಾಗಿ ನಡೀತಾ ಇದೆ. ಇದೇ ರೀತಿ ನಡೀಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ.
Okay sir, thank you sir. ಇಷ್ಟೊತ್ತು ನ್ಯಾಷನಲ್ ಮೀಡಿಯಾದೊಂದಿಗೆ ಇಷ್ಟೊತ್ತು ಸಹಕರಿಸಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ.
नाम विजय चौहान। विजय दीनानाथ चौहान। पूरा नाम। बाप का नाम मास्टर दीनानाथ चौहान। गांव मानवा।
ಸಿಂಹಿಣಿಯವರು. ಭರ್ಜರಿಯಾದ ಎಳೆತವನ್ನು ಬಾರಿಸಿದ್ರು. 1-1 ಸಮ. ಸೋತವರೇನು ಕಮ್ಮಿ ಇರಲಿಲ್ಲ. ಅವರು ಆ ಕಡೆ ಕೋರ್ಟಿದ್ರೆ ಅವ್ರು ಗೆಲ್ತಿದ್ರು ಅಂತ ಕಾಣುತ್ತೆ. ಒಳ್ಳೆ ರೀತಿಯಲ್ಲಿ ಎಳೆದಿದ್ರು. ಉತ್ತಮವಾಗಿ ಒಂದು ಟಾಸ್ ಬಹಳಷ್ಟು ಪ್ರಾಮುಖ್ಯತೆ ವಹಿಸಿತು. ಅರಳಿಕೊಪ್ಪದವರು ಒಂದು ಉತ್ತಮವಾದ ಎಳೆತವನ್ನು ಎಳೆದಿದ್ರು.
ಜೋರಾದ ಚಪ್ಪಾಳೆ ನಮ್ಮೂರಿನ ಮಹಿಳೆಯರಿಗೆ. ಪ್ರಪಂಚದಲ್ಲಿ ಮಹಿಳೆಯರ ಪಾತ್ರ ಬಹಳಷ್ಟು ಮುಖ್ಯ.
ಅವರನ್ನು ಪ್ರೋತ್ಸಾಹಿಸಿ ಅವರ ಕುಟುಂಬಕ್ಕೆ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯನ ಕರುಣಿಸ್ಲಿ. ಯಾಕಂದ್ರೆ ಅಷ್ಟು ಸುಲಭ ಇಲ್ಲ, ಡೊನೇಷನ್ ಮಾಡಿ ಫಂಕ್ಷನ್ ಮಾಡೋದಷ್ಟು ಸುಲಭ ಇಲ್ಲ. ಅವರಿಗೆ ಮತ್ತೊಮ್ಮೆ ಭಗವಂತನು ಆಯಸ್ಸು, ಆರೋಗ್ಯ, ಐಶ್ವರ್ಯನ ಕರುಣಿಸ್ಲಿ. ಇಷ್ಟೊಂದು ಸಣ್ಣ ಊರಿನಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಲಿಕ್ಕೆ ತುಂಬಾ ಕಷ್ಟ ಇದೆ. ಆ ಕಷ್ಟ ಎಷ್ಟು ಅಂತ ಹೇಳಿದ್ರೆ ಆ ಡೊನೇಷನ್ ಮಾಡಿ ಮಾಡೋರಿಗೆ ಮಾತ್ರ ಗೊತ್ತು. ಹೋದಾಗ ಒಂದಷ್ಟು ಜನ ಬೈತಿರ್ತಾರೆ, ಒಂದಷ್ಟು ಜನ ನಾಳೆ ಕೊಡ್ತೀನಿ ಅಂತಾರೆ, ಕೆಲವರು ಬರ್ಸಿರ್ತಾರೆ. ಆದ್ರೆ ಎಲ್ಲದನ್ನ ಸರಿದೂಗಿಸ್ಕೊಂಡು ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟ. ಜಗದೀಶ್ ಹಾಗೂ ಪ್ರಜ್ವಲ್ ಅವರಿಗೆ ನಮ್ಮ ಸಭಾ ಗಣಪತಿ ಇನ್ನಷ್ಟು ಆಯಸ್ಸು, ಆರೋಗ್ಯ,
ಗಣೇಶನ ಆಶೀರ್ವಾದ ನಿಮಗೆ ಸದಾ ಸಿಗಬೇಕು. ಸದಾ ಜೋರಾದ ಚಪ್ಪಾಳೆ ನಮ್ಮ ಹುಡುಗರಿಗೆ. ಈ ರೀತಿಯ ಒಂದು ಉತ್ತಮ ಮನಸ್ಸು, ಉದಾರ ಮನಸ್ಸು ನಮ್ಮಲ್ಲಿ ಶಾಶ್ವತವಾಗಿ ಉಳಿಬೇಕು. ಧನ್ಯವಾದಗಳು. ಬಹಳಷ್ಟು ಟ್ರೋಫಿ ಮಾಡಿದ್ದೀವಿ. ಮಂಜು ಕಬಡ್ಡಿ ನಾವೆಲ್ಲ ಆ ಬಾರದ ಕ್ರಿಕೆಟ್ ಎಲ್ಲ ನಡೆಸಿ ಮಾಡಿದ್ವಿ. ಆದ್ರೆ ದೊಡ್ಡ ಟ್ರೋಫಿ ಈ ಬಾರಿ ಇಡ್ತಾ ಇದ್ದೀವಿ. ನಮ್ಮೆಲ್ಲ ಅತಿಥಿಗಳಿಗೆ ಮತ್ತೊಮ್ಮೆ ಸ್ವಾಗತ. ಯಾಕಂದ್ರೆ ಕರೆಂಟ್ ಹೋದ್ರೆ ವಿದ್ಯುತ್ತಿನ ಕೊಂಚ ಅಭಾವ ಇತ್ತು, ಆದ್ರೆ ಇದುವರೆಗೆ ಇತ್ತು, ಈಗ ಯಾಕೆ ಹೋಯ್ತು, ಬೇಜಾರಾಗ್ತಾ ಇದೆ. ಕಾದ್ ನೋಡುವ. ಬಾ ಮಂಜ. ಈ ಒಂದು ಹೂವಿನ ಅಲಂಕಾರಕ್ಕೆ ವ್ಯವಸ್ಥೆಗೆ ಅವರೇ ಕಾರಣಕರ್ತರಾಗಿದ್ರು. ಅವರಿಗೆ ಪ್ರೀತಿಪೂರ್ವಕವಾದ ಈ ಒಂದು ಪುಟ್ಟ ಕಾಣಿಕೆ. ನಾವು ದೊಡ್ಡದಾಗಿ ಕೊಟ್ಟಿಲ್ಲ ಅಂದ್ರೂ ಗಣಪತಿಯ ಪ್ರಸಾದ ಎಂದು ಭಾವಿಸಿ ನಿಮ್ಮೆಲ್ಲರ ಈ ರೀತಿಯ ಸಹಕಾರ ಯಾವಾಗಲೂ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೇವೆ. ಅವರಿಬ್ಬರಿಗೊಂದು ಶಾಲ ಹಾಕಿ. ಬಹಳಷ್ಟು ಶ್ರಮವಹಿಸಿದ್ದಾರೆ ಹರೀಶ್ ಪೂಜಾರಿ. ಪ್ರಥಮ ದಿನದಿಂದ ಇಲ್ಲಿ ತನಕ ನಮ್ಮೊಂದಿಗೆ ಸಹಕಾರ ನೀಡಿದಂತ ಹರೀಶ್ ಪೂಜಾರಿ ಅವರಿಗೆ ಪ್ರೀತಿಪೂರ್ವಕವಾದ ಅಭಿನಂದನೆಗಳು. ಕೊಂಚ ಆರೋಗ್ಯದ ಸಮಸ್ಯೆಗೆ ಬಳಲಿದ್ರು.
ಯಾರಾದರೂ ದೇಣಿಗೆ ಕೊಡೋರಿದ್ರೆ ದಯಮಾಡಿ ಬಂದು ಕೊಡ್ಬೋದು. ಒಂದು ನಮ್ಮ ಒಂದು ಪುಟ್ಟ ಊರಿನ ನಮ್ಮ ಒಂದು ಹುಡುಗ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಚಿಕ್ಕ ವಯಸ್ಸಿನಿಂದ ಕಷ್ಟಕರವಾಗಿ ಬೆಳೆದಂತ ಹುಡುಗ ಒಂದು ಚೊಕ್ಕ ಸಂಸಾರದಲ್ಲಿದ್ದರು. ಬಹಳಷ್ಟು ಆತ್ಮೀಯತೆ, ಯಾವುದೇ ರೀತಿಯಲ್ಲಿ ಯಾರಿಗೂ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬೇಜಾರಿಲ್ಲದೆ ಅವ್ರಿಗೊಂದು ಹಾರ ಹಾಕಿ. ಸತೀಶಣ್ಣ ಇವರೆಲ್ಲ ಒಂದು ನಗದನ್ನು ನೀಡ್ತಾ ಇದ್ದಾರೆ. ಯಾರಿಗಾದ್ರೂ ಇಷ್ಟ ಇದ್ರೆ ನಮ್ಮ ಊರಿನ ಮುಖಂಡರುಗಳಿದ್ದೀರಿ, ರೈತ ಬಾಂಧವರಿದ್ದೀರಿ, ದಯಮಾಡಿ ಯಾರಿದ್ರು ಬಂದು ನಿಮ್ಮಲ್ಲಿ ಕೈಯಲಾದಷ್ಟು, ಅಷ್ಟಿಷ್ಟ ಅಂತಿಲ್ಲ, ಕೇಶವಮೂರ್ತಿ ಅಣ್ಣ, ಶಂಕರಣ್ಣ, ನಮ್ಮ ಲವ, ಇವರೆಲ್ಲ ಯಾರು ಏನಾದರೂ ನಿಮಗೆ ಎಷ್ಟಾಗುತ್ತೆ ಅಷ್ಟು ಬಂದನು. ಉಮೇಶಣ್ಣ, ಶಾಂತಮ್ಮ, ಶಾಂತಮ್ಮ ಬನ್ನಿ, ವೇದಿಕೆ ಬನ್ನಿ, ಶಾಂತಮ್ಮ ಬನ್ನಿ, ಬನ್ನಿ. ಯಾರೇ ನಿಮ್ಮಲ್ಲಿ ಎಷ್ಟಾದರೂ ನಾವು ಅಷ್ಟಿಷ್ಟ ಅಂತ ಕೇಳ್ತಿಲ್ಲ, ಎಷ್ಟಾದ್ರೂ ಒಂದು ನಗದನ್ನು ನೀಡ್ಬೋದು. ಬನ್ನಿ, ಅಲ್ಲೇ ಬರ್ತಾರೆ ನೋಡಿ, ಪ್ರಜ್ವಲ್ ಅಲ್ಲೇ ಬರ್ತಾ ಇದ್ದಾರೆ. ಸತೀಶಣ್ಣ ಈ ಒಂದು ಆವಿಷ್ಕಾರವನ್ನು ಮಾಡಿದ್ದಾರೆ. ದಯಮಾಡಿ ನಿಮ್ಮಿಂದ ಎಷ್ಟಾಗುತ್ತೆ ಅಷ್ಟು ನಗದು. ಏನೋ ಮಾಡ್ತೀವಿ, ಯಾವ್ದ್ರಲ್ಲ ಕಳಿತೀವಿ, ಯಾವುದೇ ರೀತಿಯ ದುಡ್ಡು ವೆಚ್ಚವಾಗ್ತದೆ. ಇಂಥ ಒಂದು ಒಳ್ಳೆ ಕಾರ್ಯಕ್ಕೆ ಬಹಳಷ್ಟು ಶ್ರಮ ಪಟ್ಟಂತ ಹುಡುಗನಿಗೆ ಆ ದೇವರು ಕರುಣಿಸಲಿ. ಈ ಒಂದು ಹೊಸ ಕಾನ್ಸೆಪ್ಟ್ ಅಲ್ಲಿ ಇಟ್ಟಂತಹ ಪ್ರಭಾನಂದಣ್ಣ, ನಿಮಗೆ ಆ ದೇವರು ಇನ್ನಷ್ಟು ಎತ್ತರಕ್ಕೆ ಬೆಳೆಸಲಿ, ಆ ಗಣಪತಿ ನಿಮಗೆ ಆಯುರಾರೋಗ್ಯ ಐಶ್ವರ್ಯ ನೀಡಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸಿಕೊಳ್ತಿದ್ದೇವೆ. ನೋಡಿ, ನಿಮಗೆ ನಾಳೆ ದಿನವೂ ಸಹ ನೇರವಾದ ಲೈವ್ ಇದೆ. ನಾಳೆ ದಿನವೂ ಸಹ ಈ ಎಲ್ಲ ಲೈವ್ಗಳನ್ನು ನೋಡ್ಬೋದು. ಪ್ರಥಮ ಬಾರಿಗೆ ಈ ಅರಳಿಕೊಪ್ಪದ 40ನೇ ವರ್ಷದಲ್ಲಿ ಹಿರಿಯರು ಮಾಡಿದಂತ ಆ ದೊಡ್ಡ ಕೆಲಸವನ್ನು ಚಿಕ್ಕದಾಗಿ ಮಾಡ್ತಾ ಇದ್ದೇವೆ ನಿಮ್ಮೆಲ್ಲರ ಸಹಕಾರದಿಂದ. ಶ್ರೀಕಾಂತ್ ಬನ್ನಿ, ದಯಮಾಡಿ ಮೇಲೆ ಬರ್ಬೇಕು, ಬರ್ಬೇಕು. ಉಮೇಶ್ ಅಣ್ಣ ಬನ್ನಿ ಮೇಲೆ, ಬರ್ಬೇಕು, ಬನ್ನಿ, ಬರ್ಬೇಕು, ಬರ್ಬೇಕು, ಬನ್ನಿ, ಬನ್ನಿ, ಬನ್ನಿ. ಶ್ರೀಕಾಂತ್ ಬನ್ನಿ, ಉಮೇಶ್ ಅಣ್ಣ ಬನ್ನಿ, ಇಬ್ರು ಬನ್ನಿ. ಜೋರಾದ ಚಪ್ಪಾಳೆ ನಮ್ಮ ಉಮೇಶ್ ಅಣ್ಣ ಶ್ರೀಕಾಂತ್ ಅವರಿಗೆ. 2000 ರೂಪಾಯಿಗಳ ನಗದನ್ನು ನೀಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. 5000 ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. ದಯಮಾಡಿ ಸ್ವೀಕರಿಸಬೇಕು ರಮೇಶಣ್ಣ. ರಮೇಶಣ್ಣನವರಿಗೆ ಒಂದು ಪ್ರಸಾದ ಮತ್ತು ಅಶ್ವಿತ್ ಅವರೇ ಒಂದು ಪ್ರಸಾದ ಮತ್ತು ದಯಮಾಡಿ ಸಸ್ಯಣ ಒಂದು ಒಳ್ಳೆ ಆವಿಷ್ಕಾರ ಆಗಿದೆ. ಕೊಟ್ಟಂತ ಎಲ್ಲ ಹೃದಯವಂತ ಶ್ರೀಮಂತರಿಗೆ ನಿಜಕ್ಕೂ ಸಹ ಜೋರಾದ ಚಪ್ಪಾಳೆ. ನಿಮ್ಮ ಸಲಹೆ, ನಿಮ್ಮ ಈ ರೀತಿಯ ಭಕ್ತಿಪೂರ್ವಕ ಗೌರವ. ಕೇಶವಮೂರ್ತಿಯವರೇ, ನಿಮಗೆ ನಿಜಕ್ಕೂ ಸಹ ಸ್ವಾಗತ. ಕಳೆದ ಬಾರಿ ನಾಡಿಗೆ ಅನ್ನದಾನ ನಾನೇ ಕೊಡ್ತೀನಿ ಅಂತ ಅವರು ಸಹ ಹೇಳಿದ, ಅವರಿಗೆ ಒಂದು ಜೋರಾದ ಚಪ್ಪಾಳೆ. ಬರುವ ವರ್ಷದ ಅನ್ನದಾನದ ದಾನಿಗಳು ಸಹ ಹೌದು ಕೇಶವಮೂರ್ತಿ ಅವರೇ, ಅವರಿಗೆ ಸಹ ಪ್ರೀತಿಪೂರ್ವಕವಾದ ಅಭಿನಂದನೆಗಳು. ಇಂಥ ಪುಣ್ಯ ಕೆಲಸದಲ್ಲಿ ಭಕ್ತಿಪೂರ್ವಕವಾದ ಹೃದಯವಂತರಿಗೆ ಈ ರೀತಿಯ ಕಾರ್ಯಕ್ರಮ ನಿಮ್ಮೆಲ್ಲರ ಸಹಕಾರ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.